ನೀವು ಮಾಮೂಲಿ ಯಾವ್ದನ್ನ ಓಂ ನಮಃ ಶಿವಾಯ ಅಂತ ಒಂದು 10 ಸತಿ ಹೇಳಿ ಸರ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ.
ಒಂದು ಮುದ್ರಾ ಇಟ್ಕೊಂಬಿಡಿ. ಇವಾಗ ನಿಮ್ಮದು ಫೋಟೋನ ಕ್ಯಾಪ್ಚರ್ ಮಾಡ್ತೀನಿ.
ಹ್ಞೂ
ಇದರಲ್ಲಿ ಮೈಂಡ್ ಪವರ್ NLP ಅಂತಿದೆ ನೋಡಿ, ಗಾಮ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ದೀನಿ ಅಂದರೆ ಸ್ಟ್ರಾಂಗ್ ಲೆವೆಲ್ಗೆ ಹೋಗ್ಬಿಡೋಣ.
ಹ್ಞೂ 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 ಓಕೆ.
ಆಯ್ತಾ?
ಹ್ಞೂ. ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸುಮಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆನೇ ವೆರೈಟಿ ಕೆಲವೊಂದಷ್ಟು ಕಾನ್ಸೆಪ್ಟ್ಗಳನ್ನ ಮಾತಾಡಿದ್ರಿ. ತುಂಬ ಜನಕ್ಕೆ ಇದು ಇಂಟ್ರೆಸ್ಟ್ ಆಗಿದೆ. ಇದರಲ್ಲಿ ಈಗ ಈ ಥರದ ವಿದ್ಯೆಗಳನ್ನ ನೀವು ಬಿಟ್ಟು ಬೇರೆ ಯಾರೂ ನಮ್ಮಲ್ಲಿ ಹೇಳ್ತಾ ಇಲ್ಲ. ಸಾಕಷ್ಟು ವಿದ್ಯೆಗಳು ಕಲಿಯೋ ಅಂಥ ಆಸಕ್ತರು ತುಂಬ ಇದ್ದಾರೆ. ಈ ವಿದ್ಯೆಗಳನ್ನ ನೀವು ಅಂದರೆ ತುಂಬ ಆಸಕ್ತಿ ಇದ್ದು ಬಂದರೆ ಆಪ್ಷನ್ ಇದೆಯಾ, ಕಲಿಸ್ಕೊಡ್ಬೋದಾ?
ಇದನ್ನು ಕಲಿಬೋದು ಸರ್. ಇದು ಸ್ಟೂಡೆಂಟ್ಸೇ ಕಲಿಬೇಕಂತಲ್ಲ, ಪ್ರತಿಯೊಬ್ಬರು ಕಲಿಬೋದು, ಹೇಳ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ, ನಮ್ಮ ನೇಚರ್ ಬಂದು ಎಲೆಕ್ಟ್ರೋ ಫ್ರೀಕ್ವೆನ್ಸಿ, ಹೈಯರ್ ಫ್ರೀಕ್ವೆನ್ಸಿ ಅಂತೀವಿ, ಬೆಳಕಿನ ವಿದ್ಯುತ್ ಶಕ್ತಿ.
ಹ್ಞೂ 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 Okay okay.
ಆಯ್ತಾ? ಇದನ್ನು ಪಾಸಿಟಿವಿಟಿ ಅಂತಾರೆ.
ಹ್ಞೂ ಹ್ಞೂ
ನೀವು ಮೆಡಿಟೇಷನ್ ಮಾಡಿದ್ರೆ ಹೈಯರ್ ಫ್ರೀಕ್ವೆನ್ಸಿನ ನೀವು ರಿಸೀವ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಯ್ತಾ? ಅದಕ್ಕೇನು ಹೇಳ್ತಾರೆ ನಮ್ಮ ಸೈಂಟಿಫಿಕ್ ಆಗಿ ಅಂದರೆ delta, theta, alpha, beta, gamma, ಇದು ಫ್ರೀಕ್ವೆನ್ಸಿಗಳು.
ಹ್ಞೂ ಹ್ಞೂ ಹ್ಞೂ
ನೀವು ಮೆಡಿಟೇಷನ್ ಮಾಡಿದ್ರೆ ಗಾಮಾ ಸ್ಟೇಜಿಗೆ ಬರಬೇಕು, ಬ್ರೈನ್ ಇನ್ಕ್ರೀಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನಾವು ಏನು ಮಾಡ್ತೀವಿ, ಸಿಂಬಲ್ಸ್ ಫಸ್ಟ್ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಸಿಂಬಲ್ಸ್ನ ಅಪ್ಲೈ ಮಾಡಿ ಮೆಡಿಟೇಷನ್ ಮಾಡಬೇಕು.
ಓಕೆ.
ಹಾಗೆ ಮೆಡಿಟೇಷನ್ ಮಾಡಿದ್ರೆ ನೀವು ಗಾಮಾ ಸ್ಟೇಜ್ ತೊಗೊಳೋಕೆ 10 ವರ್ಷ ಆದರೂ ಆಗಲ್ಲ.
ಸಿಂಬಲ್ಸ್ ಬೇಕು.
ಸಿಂಬಲ್ಸ್ ಬೇಕು, ಇಮ್ಮಿಡಿಯೇಟಾಗಿ ನಿಮಗೆ ವರ್ಕ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಇವಾಗ ಕೆಲವು ಸಾಧನೆಗಳು ಮಾಡಬೇಕಂದ್ರೆ ಸಿಂಬಲ್ಸೇ ಮುಖ್ಯ ಸರ್. ದೈವಾಂಶನ ನಾವು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು.
ಹ್ಞೂ
ಇವಾಗ ದೈವಾಂಶ ನಮ್ಮ ಸುತ್ತಲೂ ತಿರುಗ್ತಾ ಇದೆ, ಅದು ನಮ್ಮ ಮೇಲೆ ಬೀಳಬೇಕಂದ್ರೆ ಏನು ಸರ್ ಅರ್ಥ?
ಹ್ಞೂ
ಸೊ ಅದನ್ನು ಗ್ರ್ಯಾಬ್ ಮಾಡಬೇಕಂದ್ರೆ ನಮ್ಮಲ್ಲಿ ಸ್ಪಿರಿಚುವಲ್ ಸಿಂಬಲ್ಸ್ ಇರಬೇಕು, ರಿಸೀವರ್ ಥರ.
ಸೊ ರಿಸೀವ್ ಮಾಡೋದಕ್ಕೆ ಏನೋ ಒಂದು ಬೇಕು. ಹಾಂ, ರಿಸೀವರ್ ಥರ.
ಅದಕ್ಕೇನು ಮಾಡ್ತೀವಿ ನೋಡಿ, ನೇಚರಲ್ಲಿ ಇಲ್ಲಿ energy ಇದೆ, ಅಂದರೆ ಕಾಸ್ಮಿಕ್ಸ್ energy ಓಡಾಡ್ತಿದೆ.
ಹ್ಞೂ ಹ್ಞೂ
ನಾನು ಇಲ್ಲೊಂದು ಓಮ್ ಸಿಂಬಲ್ನ ಬರದೆ ಅಂದ್ಕೊಳ್ಳಿ,
ಹ್ಞೂ
ಇದು ಓಮ್ ಸಿಂಬಲು.
ಹ್ಞೂ
ಇದೇ ಏನಾಯಿತು, ಏರಲ್ಲಿ ಬರದೆ
ಗಾಳಿಯಲ್ಲಿ.
ಕಾಸ್ಮಿಕ್ ಏರ್ ಬಾಲ್ ಆಯಿತು, ಸ್ಪಿರಿಚುವಲ್ ಕಾಸ್ಮಿಕ್ ಏರ್ ಬಾಲ್.
ಹ್ಞೂ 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 ಹ್ಞೂ
ಈ ಕಾಸ್ಮಿಕ್ ಏರ್ ಬಾಲ್ನ ಈಸ್ಕೊಂಡು ಕೈಗೆ, ದೈವಶಕ್ತಿಯ ಕೈಗೆ ಬನ್ನಿ ಅಂದರೆ ಬರುತ್ತೆ.
ಹ್ಞೂ
ನಾನು ಹಿಂಗೆ ಅಗಲ ಮಾಡಿದ್ರೆ ಇಷ್ಟು ಅಗಲ ಇರುತ್ತೆ, ಕಮ್ಮಿ ಮಾಡಿದ್ರೆ ಕಮ್ಮಿ ಆಗುತ್ತೆ.
ಹ್ಞೂ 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 ಫ್ಲೆಕ್ಸಿಬಲ್.
ಇದು ಯಾರನ್ನ ಇದನ್ನು ನೋಡಬೇಕು ಅಂದರೆ ಹಿಪ್ನೋಟೈಸ್ ಮಾಡಿ ಅವ್ರ ಆತ್ಮನ ಆಚೆ ತೆಗೆದು ತೋರಿಸಿದ್ರೆ ಕಾಣಿಸುತ್ತೆ.
ಹ್ಞೂ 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 ಸೊ ಅವ್ರು ನೋಡ್ಬೋದು.
ಫಿಸಿಕಲ್ ಬಾಡಿನಲ್ಲಿ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಯಾರನ್ನ ನೋಡ್ಬೋದು ಅಂದರೆ ಟ್ರಾನ್ಸ್ ಬಂದು ಚೆಕ್ ಮಾಡ್ಕೊಬೋದು. ಸೊ ಈ ಕಾಸ್ಮಿಕ್ ಬಾಲ್ನ ನಾನು ತಲೆ ಮೇಲಿಂದ ಕಾಲ್ಪಾತದವರೆಗೂ ಆವರಿಸ್ಕೊಳ್ಳಿ.
ಹ್ಞೂ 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 ಹ್ಞೂ
ಇವಾಗ ನನ್ನಲ್ಲಿ ಸೇರ್ಕೊಂತು. ಇವಾಗ ನಾನು ಮೆಡಿಟೇಷನ್ ಮಾಡೋಕ್ಕೆ ರೆಡಿ.
ಓಕೆ.
ಇದೊಂದೇ ಸಿಂಬಲ್ಸ್ ಅಲ್ಲ, ಎಷ್ಟೊಂದು ಬರುತ್ತೆ.
ಹ್ಞೂ
ಇವಾಗ ನಾನು ಮೆಡಿಟೇಷನ್ ಮಾಡಿದ್ರೆ ಆ ಒಂದು ಎನರ್ಜಿನ ಎಳೆಯುತ್ತೆ. ಯಾವುದನ್ನು? ಕಾಸ್ಮಿಕ್ಸ್ ಎನರ್ಜಿನ.
ಕಾಸ್ಮಿಕ್ energy. ಓಕೆ.
ಇವಾಗ ನಾನು ಕಾಸ್ಮಿಕ್ಸ್ energy ಎಳೆಯೋ ಅಂತ ಮ್ಯಾಗ್ನೆಟ್ ಆಗಿದ್ದೀನಿ.
ಹ್ಞೂ ಹ್ಞೂ
ಆಯ್ತಾ? ಇವಾಗ ನಾವು ಸಿದ್ಧ ಪುರುಷ ಆಗಬೇಕಂದ್ರೆ ಹೆಂಗೆ? ಯಾವುದನ್ನ ಒಂದು ಸಿದ್ಧಿನ ಪಡಿಬೇಕು, ಯಾವುದನ್ನು ಪಂಚಭೂತಗಳು ಸಿದ್ಧಿ ಪಡಿಬೇಕು. ಅದಕ್ಕೆ ಮೆಡಿಟೇಷನ್ ಒಂದೇ ರೂಪ. ಇವಾಗ ದೇವ್ರನ್ನ ನಾವು ನೋಡಬೇಕಂದ್ರೆ ಇದು ದೇವ್ರಿಗೆ ನಾವು ಕಾಣಿಸ್ಬೇಕು ಅಂದರೆ ಹೆಂಗೆ?
ಸೊ
ಸೇಮ್ ಹಂಗೇನೆ. ಇವಾಗ ನೀವು ಮೊಬೈಲ್ ಫೋನ್ ಇದೆ, ಇನ್ನೊಬ್ರದ್ದು ಮೊಬೈಲ್ ಫೋನ್ ಇದ್ದರೆ ಫೋನ್ ಮಾಡ್ತೀವಿ. ಅದೇ ರೀತಿಯೇ ನಮಗೆ ಹೆಂಗೆ ಕನೆಕ್ಟ್ ಆಗ್ತಾರೆ? ನಮ್ಮಲ್ಲಿ ಆ ದೈವಶಕ್ತಿ ಇದ್ದರೆ ಆ ದೈವಶಕ್ತಿ ನಮ್ಮನ್ನ ನೋಡುತ್ತೆ. ಆಯ್ತಾ? ಈಗ ನಾವು ಕೂತ್ಕೊಂಡು ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಸುಮಾರಿದೆ. ಫಸ್ಟು ನಾನು ಸ್ಟಾರ್ಟಿಂಗ್ ಹೇಳ್ಕೊಡೋದು ಪ್ರಾಣಾಯಾಮ, ಅದು ಇದೆಲ್ಲ ಹೇಳ್ಕೊಡ್ತೀನಿ ಸರ್. ಪ್ರಾಣಾಯಾಮಲ್ಲೇ ಬೇಕಾದಷ್ಟು energy ಇದೆ ಸರ್. ಸರ್ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಸಿಂಪಲ್ಲು ಮತ್ತು ಅದು ತುಂಬ ಸ್ಟ್ರಾಂಗು ಈ ಪ್ರಾಣಾಯಾಮ. ಆ ಎಕ್ಸಾಂಪಲ್ ಕೇಳಿ, ಹೈದರಾಬಾದಲ್ಲೋ ಏನೋ ಒಂದು ಹಳ್ಳಿನಲ್ಲಿ ಒಂದು 75-80 ವರ್ಷದ ಹಿಂದ್ಗಡೆ ಹಳೆ ಕತೆ, ಒಂದು ತಾತಪ್ಪ ಇರ್ತಾರೆ. ಆ ಊರಿಗೆ ಯಾರೋ ಒಬ್ಬರು ಸಿದ್ಧಪುರುಷ ಬರ್ತಾರೆ. ಈ ತಾಯ್ತಪ್ಪ ಓಡ್ತಾನೆ, ಸ್ವಾಮಿಗಳೇ ನನಗೆ ದೇವ್ರನ್ನ ಮುಗಿಯೋದು ಹೇಳ್ಕೊಡಿ. ಅಯ್ಯಪ್ಪ ಎಲ್ಲ ಥರ ಹೇಳ್ಕೊಡ್ತಾರೆ. ಇವರಿಗೆ ಅನ್ಎಜುಕೇಟೆಡ್, ಏನು ಅರ್ಥ ಆಗಿಲ್ಲ. ಕೊನೆಗೆ ಅವ್ರು ಒಂದೇ ಒಂದು ಹೇಳೋದು, ಪ್ರಾಣಾಯಾಮ ಎಕ್ಸಸೈಸ್ ಮಾಡೋ, ಬ್ರೀತಿಂಗ್ ಎಕ್ಸಸೈಸ್, ಉಸಿರಾಟ ಮಾಡೋ. ಸ್ವಾಮಿ ಇದನ್ನು ಮಾಡಿದ್ರೆ ಒಳ್ಳೇದಾಗ್ಬಿಡ್ತೈತಾ, ಮಾಡೋ ಆಗ್ತೈತೆ. ಕೊನೆಗೆ ಏನು ಮಾಡಿದ್ರು ಇವರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬೆಳಗಿನ ಸಾಯಂಕಾಲದವರೆಗೂ ಇವರು ಎಷ್ಟು ಬ್ರೀತಿಂಗ್ ಎಕ್ಸಸೈಸ್ ಮಾಡಿದ್ರು, ಒಂದು ದಿನ ಅವ್ರು ಅಚೀವ್ ಮಾಡಿದ್ರು. 15 ಅಡಿ ತೇಳುತ್ತಿದ್ರಂತೆ
ಮೇಲೆ ದೇಹ
15 ಅಡಿಗೆ ತೇಳುತ್ತಿತ್ತಂತೆ.
ಸೂಪರ್.
ಆಮೇಲೆ ಲಾಸ್ಟಲ್ಲಿ ಅವ್ರನ್ನ ಗಾಳಿಯಲ್ಲಿ ತೇಳೋ ಬಾಬಾ ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಜನ ಹುಡ್ಕೊಂಡೋಗಿ ಬಾಬಾಗಳೇ ನಮಗಿಂಥದ್ದು ಅಂತಂದರೆ ಒಳ್ಳೇದಾಗ್ತೈತೆ ಹೋಗ್ರ ಇಷ್ಟೇ. ಆ ದೈವ ವಾಕ್ ಕ್ರಿಯೇಟ್ ಆಯಿತು ನೋಡಿ. ಯಾವ ಮಂತ್ರ ಇಲ್ಲ ಏನಿಲ್ಲ, ನಮ್ಮ ಪ್ರಾಣಾಯಾಮಲ್ಲಿ ಎಷ್ಟೋ ಒಂದು energy ಇದೆ ಅನ್ನೋದನ್ನು ಲೆಕ್ಕ ಮಾಡ್ಕೊಳ್ಳಿ.
ಸೊ ಯಾವುದೋ ಪಾಸಿಟಿವ್ energy ಅವ್ರಿಗೆ ಆಕ್ಟಿವ್ ಆಗೋಯ್ತು.
ಸೊ ಆ ರೀತಿ ಅದನ್ನೇ ನಾನು ಫಾಲೋ ಮಾಡಿಸ್ತಿರೋದು. ಚೆನ್ನಾಗಿ ಸಿಂಬಲ್ಸ್ ಹಾಕ್ಕೊಳ್ಳಿ, ಮೆಡಿಟೇಷನ್, ಪ್ರಾಣಾಯಾಮ ಎಕ್ಸಸೈಸ್ ಮಾಡಿ, ಆಮೇಲೆ ಮಂತ್ರಗಳು ಅದು ನೆಕ್ಸ್ಟ್ ಲೆವೆಲ್ ಸರ್, ಅದು ಹೈಯರ್ ಲೆವೆಲ್, ಅದು ಬೂಸ್ಟ್ ಆಗಬೇಕು. ಇವಾಗ ಎನರ್ಜಿನ ತುಂಬಿಸ್ಕೊಂಡಿದ್ದ ಮೇಲೆ ದೇವ್ರದ್ದು ಮಂತ್ರ ಹೇಳಿದ್ರೆ energy ತುಂಬೋದಲ್ಲ, ಬೂಸ್ಟ್ ಆಗುತ್ತೆ. ಇವಾಗ ನಾನು ಪ್ರಾಣಾಯಾಮ ಎಕ್ಸಸೈಸ್ ಮಾಡಿಬಿಟ್ಟೆ ಅನ್ಕೊಳ್ಳಿ, ನಿಮ್ಮ ಹಾಲಲ್ಲಿ ಕೂತ್ಕೊಂಡು 5 ನಿಮಿಷ ಮಾಡಿದೆ, energy ತುಂಬ್ಕೊಂತು. ನೆಕ್ಸ್ಟ್ ಇನ್ನು 5 ನಿಮಿಷ ಮಂತ್ರ ಹೇಳಿದೆ ಅಂದ್ಕೊಳ್ಳಿ, ನಿಮ್ಮ ಹಾಲ್ ಫುಲ್ಲು ಬೆಳಕಾಗ್ಬಿಡುತ್ತೆ.
ಸೊ ಅದು ಸ್ಪ್ರೆಡ್
ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಈ ಒಂದು ದೈವ ಅಂಶಗಳಲ್ಲಿ ನಾವು ಇಂಥದನ್ನು ಸಾಧನೆ ಮಾಡಬೇಕು ಅಂದಾಗ ಅದು ಓ ಇಂಥದನ್ನು ಕೇಳ್ತಾವನ ಹೊರ ಕೊಡೋಕೆ ಸ್ಟಾರ್ಟ್ ಆಗುತ್ತೆ.
ಸೊ ಅದು ಆಟೋಮೆಟಿಕ್ ಕನೆಕ್ಟ್
ಆಗುತ್ತೆ. ಇವಾಗ ನೋಡಿ, ನಿಮಗೆ ಒಂದು ಮೊಬೈಲ್ ಫೋನ್ ಹೊಡೆದೋಗಿದೆ. ಇವಾಗ ನಿಮಗೆ ಆ ಮೊಬೈಲ್ ಫೋನ್ ತೊಗೊಳ್ಳೋವರೆಗೂ ಅದ್ರ ಆಸೆ ಇರುತ್ತೆ, ಮೊಬೈಲ್ ಫೋನ್ ಬೇಕು ಅಂದರೆ ಏನು, ನಿಮ್ಮಲ್ಲಿ energy ಒಂದು ಕ್ರಿಯೇಟ್ ಆಗ್ತಿದೆ. ಅದೇ ರೀತಿಯೇ ಇಂಥ ಒಂದು ಸಿದ್ಧಿ ನಾವು ಮಾಡ್ಕೊಬೇಕಂತ ಹೇಳ್ತಿದ್ರೆ ಅದು ಕ್ರಿಯೇಟ್ ಆಗುತ್ತೆ.
ಸೊ ಅದನ್ನು ಮಾಡಬೇಕು ಸರ್. ಅದನ್ನೇ ಇವಾಗ ನಾನು ಈ ರೀತಿಯಲ್ಲಿ ಇರ್ತೀನಿ ಅಂದರೆ ನಾವು ತೊಗೊಂಡಿರೋದು 15 ವರ್ಷದ್ದು ಶ್ರಮ ಸರ್.
ಶ್ರಮ
15 ವರ್ಷ ನಾನು ಕಷ್ಟದಲ್ಲಿದ್ನಲ್ಲ, ಏನು ಮಾಡೋದು? ಮೆಡಿಟೇಷನ್ ಒಂದೇನೆ, ಇನ್ನೇನು ಮಾಡೋಕ್ಕಾಗ್ತಿಲ್ಲ. ಕೆಲಸ ಕೇಳಿದ್ರು ಯಾರೂ ಕೊಡ್ತಿಲ್ಲ. ಕೊನೆಗೆ ಆ ಒಂದು ಎನರ್ಜಿನೇ ಆ ತಾತಪ್ಪನಿಗೆ ಹೆಂಗೆ ಕ್ರಿಯೇಟ್ ಆಯಿತು ಹಂಗೆ ನನಗೆ ಕ್ರಿಯೇಟ್ ಆಗೋಯ್ತು.
ಆ ಥರ
ಇವತ್ತಿಗೆ ಜನಗಳಿಗೆ ಪರಿಹಾರ ಮಾಡೋದಕ್ಕೆ ನನ್ನ ಕಡೆಯಿಂದ ಅನುಕೂಲ ಆಯಿತು
ಸಾಧನೆ. ಸೊ ಈಗ ನಿಮ್ಮ ಹತ್ರ ಬರಬೇಕಂದ್ರೆ ಏನೆಲ್ಲ ಒಂದು ಪ್ರೋಸೆಸ್ನ ಫಾಲೋ ಮಾಡ್ಬೇಕು ಸರ್? ಯಾರಾದರೂ ವಿದ್ಯೆ ಕಲಿಬೇಕು ನಾವು ಅನ್ನೋರಿಗೆ.
ಸರ್. ನನ್ನರಲ್ಲಿ ಕೆಲವು ವಸ್ತುಗಳನ್ನ ಬಳಸಿದ್ರೆ ನೆಗೆಟಿವ್ ಆಗುತ್ತೆ ಅಂತ ಹೇಳಿದ್ದೀನಲ್ಲ, ಅದನ್ನು ಬಳಸಬಾರ್ದು, ಸಿಂಪಲ್ಲಾಗಿರಬೇಕು.
ಹ್ಞೂ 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 ಹ್ಞೂ
ಆಮೇಲೆ ನಾನು ಏನು ಹೇಳ್ಕೊಟ್ಟಿದ್ದನೋ ಅದನ್ನು ಸಿಂಪಲ್ಲಾಗಿ ಫಾಲೋ ಮಾಡಲಿ, ಏನೂ ಇಲ್ಲ, ಅದು ಆಟೋಮೆಟಿಕ್ಕಾಗಿ ದಿನೇ ದಿನೇ ಬೆಳೀತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಒಬ್ಬ ಸಾಧಾರಣವಾಗಿ ಒಬ್ಬ ಮೆಡಿಟೇಷನ್ ಮಾಡೋವನು ವ್ಯಕ್ತಿ 10 ವರ್ಷ ಪಡೆಯೋ ಎನರ್ಜಿನ ನಾವು ಸ್ಪಿರಿಚುವಲ್ ಸಿಂಬಲ್ಸ್ ಹಾಕಿ 5 ನಿಮಿಷಕ್ಕೆ ಪಡಿಬೋದು.
ಹ್ಞೂ. ಸೊ ಸ್ಪೀಡ್ ಇದೆ,
ಸ್ಪೀಡ್ ಇದೆ, ಅದಕ್ಕೆ ಹೇಳ್ತಿರೋದು ಸರ್. ಇವಾಗ ನಿಮ್ಮಲ್ಲಿ ಬ್ರೈನ್ ವೇವ್ಸು ಗಾಮಾ ಸ್ಟೇಜಿಗೆ ಬರಬೇಕು.
ಹ್ಞೂ ಹ್ಞೂ
ಇವಾಗ ನೀವೇನು ಮೆಡಿಟೇಷನ್ ಮಾಡಿಲ್ಲ, ನಿಮ್ಮನ್ನು ಸ್ಕ್ಯಾನ್ ಮಾಡ್ತೀನಿ, ಗಾಮಾ ಸ್ಟೇಜ್ ಬಂದ್ರೆ ನೋಡೋಣ.
ಹ್ಞೂ.
ನಾನು ಹೇಳ್ಕೊಟ್ಟಂಗೆ ಮಾಡಿ ನೀವು ಗಾಮಾ ಸ್ಟೇಜಿಗೆ ಬಂದಿಲ್ಲ ಅಂದರೆ ಕೇಳಿ, ನಿಮ್ಮದೇ ಇವಾಗ ಡೆಮೋ ತೊಗೊಂಬಿಡೋಣ, ಆಯ್ತಾ?
ಸೊ ಇದನ್ನು ಪ್ರಾಕ್ಟಿಕಲಾಗಿ ತೋರಿಸ್ಬೋದು. ಸೊ ಮಾಡ್ಬೋದಾ?
ಮಾಡೋಣ. ಇವಾಗ ಒಂದು ಕೆಲಸ ಮಾಡಿ, ನೀವು ಮಾಮೂಲಿ ಯಾವ್ದನ ಓಂ ನಮಃ ಶಿವಾಯ ಅಂತ ಒಂದು 10 ಸತಿ ಹೇಳಿ ಸರ್.
ಶುರು ಮಾಡಿ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಒಂದು ಮುದ್ರಾ ಇಟ್ಕೊಂಬಿಡಿ, ಆಯಿತಾ? 10 ಸತಿ ಹೇಳಿದ್ರ ಇವಾಗ ನಿಮ್ಮದು ಫೋಟೋನ ಕ್ಯಾಪ್ಚರ್ ಮಾಡ್ತೀನಿ.
ಹ್ಞೂ
ಇದರಲ್ಲಿ ಮೈಂಡ್ ಪವರ್ NLP ಅಂತಿದೆ ನೋಡಿ, ಗಾಮ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ದೀನಿ ಅಂದರೆ ಸ್ಟ್ರಾಂಗ್ ಲೆವೆಲ್ಗೆ ಹೋಗ್ಬಿಡೋಣ, ಆಯ್ತಾ?
ಹ್ಞೂ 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 ಹ್ಞೂ. ಓಕೆ. ಹ್ಞೂ
ಇವಾಗ ಇದು ಓಪನ್ ಆಗುತ್ತಾ
ಹ್ಞೂ
ನೋಡಿ, ಅದು ವೈಬ್ರೇಷನ್ ಅದಕ್ಕೆ ಸಿಕ್ಕಿಲ್ಲ ಅಂದರೆ ಓಪನ್ ಆಗಲ್ಲ, ಹಂಗೇ ನಿಂತಿರುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಏನು, ನಿಮ್ಮಲ್ಲಿ ಇವಾಗ ಗಾಮಾ ಸ್ಟೇಜ್ ಇಲ್ಲ, ಆಯ್ತಾ?
ಹ್ಞೂ ಹ್ಞೂ
ಎಷ್ಟು ಬಂತು?
ಹ್ಞೂ
26% ಬಂತು.
ಹ್ಞೂ
ಇವಾಗ ನಾನು ಹೇಳ್ದಂಗೆ ಮಾಡಿ,
ಹ್ಞೂ
ಈ ತಾಯ್ತನ ಜೋಬಲ್ಲಿ ಇಟ್ಕೊಳ್ಳಿ,
ಹ್ಞೂ
ಆಯ್ತಾ? ಇವಾಗ ಅದೇ ಮಂತ್ರ ಇರಿ ಒಂದು ನಿಮಿಷ, ನಾನೊಂದು ಸಿಂಬಲ್ ಹಾಕ್ಬಿಡ್ತೀನಿ ನೋಡಿ. ಇದು ಜಸ್ಟ್ ಒಂದು ಓಮ್ ಸಿಂಬಲ್ಲು, ಸ್ವಲ್ಪ ಬೇರೆ ಥರ ಇರುತ್ತೆ.
ಹ್ಞೂ.
ದೈವಶಕ್ತಿಯ ಕೈಗೆ ಬನ್ನಿ. ಅರವಿಂದ್ ಅವರ ಬ್ರೈನಲ್ಲಿ ಹೋಗಿ ಸೇರ್ಕೊಳ್ಳಿ. ಅರವಿಂದ್ ಅವ್ರ ಬ್ರೈನಲ್ಲಿ ಹಾಕಿರೋ ಸ್ಪಿರಿಚುವಲ್ ಸಿಂಬಲ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗಿ ಫುಲ್ಲು ಗೋಲ್ಡನ್ ಎನರ್ಜಿಲಿ ಹೀಗೆ ಮಾಡಿ ಸರ್.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಆಯ್ತಾ? ಇವಾಗ ಎಷ್ಟೊತ್ತಾಯಿತು ಸರ್? ಫ್ಯೂ ಸೆಕೆಂಡ್ಸು, ಆಯ್ತಾ?
ಅಷ್ಟೆ.
ಈಗ ನೋಡಿ ಎನರ್ಜಿ ಹೆಂಗೆ ಲಿಫ್ಟ್ ಆಗುತ್ತೆ.
ಇದು ಗಾಮಾ ಸ್ಟೇಜಿಗೆ ಬಂದಿದೆ ಅಂದರೆ ನಿಮ್ಮ ಕುಂಡಲಿ ಚಕ್ರ 7 ಚಕ್ರನೂ ಆ್ಯಕ್ಟಿವೇಟ್ ಆಗಿದೆ ಅಂತ ಅರ್ಥ. ನೋಡಿ ಹೆಂಗೆ ರೊಟೇಟ್ ಆಯಿತು ನೋಡ್ದ ಸರ್? ಇದು ಫುಲ್ಲು ರೊಟೇಟ್ ಆಯಿತು ಅಂದರೆ 100% ನೀವು ಬರ್ತೀರಂತ.
ಓಕೆ, ಸೊ ಇದು ಪ್ರಾಕ್ಟಿಕಲಾಗಿ ನಾವು ಇಲ್ಲೇ ಸ್ಪಾಟಲ್ಲಿ ಚೆಕ್
ಸ್ಪಾಟಲ್ಲೇ ನೋಡಿ, ದೈವಶಕ್ತಿಗೆ ಅಷ್ಟೆಲ್ಲ energy ಐತೆ ಅಂತ ಇದು ನೋಡಿ. ಇವಾಗ ಇದು ಇನ್ಸ್ಟ್ರೂಮೆಂಟ್ ಇರೋದಕ್ಕೆ ನೀವು ನಂಬುತ್ತಾ ಇದ್ದೀರಾ, ಇನ್ಸ್ಟ್ರೂಮೆಂಟ್ ಇಲ್ಲ ಅಂದರೆ ನಾವು ಪ್ರತಿಯೊಂದು ಹೇಳೋ ಮಾತುಗಳಲ್ಲಿ ನಿಜ ಆಯ್ತಲ್ಲ ಅಂತ ಗೊತ್ತಾಗ್ತಾರೆ, ಕರೆಕ್ಟಾ?
ಕಾಣಿಸ್ತಾ ಇದೆ. ಡೌಟ್, ಅನುಮಾನಗಳು ಬರ್ತವೆ. ಹೌದು.
ನೋಡಿ ಅರವಿಂದ್ ಅವರೇ, ಎಷ್ಟು ಬಂತು?
100%.
100%. ಸೊ ಈ ರೀತಿ ಸ್ಪಿರಿಚುವಲ್ ಸಿಂಬಲ್ಸ್ನ ಕಲ್ತ್ಕೊಂಡು ಮೆಡಿಟೇಷನ್ ಮಾಡಬೇಕು. ಅವಾಗ ಸಾಧನೆ ಮಾಡೋಕ್ಕಾಗೋದು. ಹಾಗೆ ಮೆಡಿಟೇಷನ್ ಮಾಡ್ತೀರಿ ಅಂದರೆ ಆಗಲ್ಲ ಸರ್. ಇವಾಗ ಈ ಸ್ಪಿರಿಚುವಲ್ ಸಿಂಬಲ್ಸ್ ಏನೇನು ಸಲ ಅನುಕೂಲ ಮಾಡಿಕೊಡುತ್ತೆ ಗೊತ್ತಾ ಸರ್? ನಾವು ದೇವ್ರಿಗೆ ಪೂಜೆ ಮಾಡ್ತೀವಲ್ಲ, ನಾವು ದೇವ್ರಿಗೆ ಹಾಕೋ ಹೂವು ಸಿಂಬಲ್ ಹಾಕಿ ಆ ದೇವ್ರಿಗೆ ಹಾಕಬೇಕು. ಅದನ್ನು ನಾವು ರಿಸೀವ್ ಮಾಡೋದು. ಮತ್ತು ನಾವು ನೈವೇದ್ಯ ಕೊಡ್ತೀವಲ್ಲ, ಆ ನೈವೇದ್ಯಕ್ಕೆ ಸಿಂಬಲ್ ಹಾಕಿ ಆ ನೈವೇದ್ಯ ಕೊಡಬೇಕು.
ಸೊ ಡೈರೆಕ್ಟ್ ಇಟ್ಟರೆ ಅದು ಓಕೆ,
ತಗೊಳಲ್ಲ. ಅರ್ಥ ಆಯ್ತಾ? ಇವಾಗ ಕಣ್ಣು ಕಾಣೋ ಶುದ್ಧಿ ಬೇರೆ ಥರ ಇರ್ತೈತೆ, ಕಣ್ಣು ಕಾಣದಿರೋ ಶುದ್ಧಿಗಳು ಇನ್ನೂ ಬೇರೆ ಥರ ಇರ್ತೈತೆ. ಸೊ ಆ ಥರ ಈ ಸ್ಪಿರಿಚುವಲ್ ಸಿಂಬಲ್ಸ್ ಎಲ್ಲ ಕಣ್ಣು ಕಾಣಿಸ್ದಿರೋ ಸತ್ಯಗಳಿದು. ಇದರಲ್ಲಿ ನಾವು ಶುದ್ಧಿ ಮಾಡಿ ಹಾಕಬೇಕು, ಸಿಂಬಲ್ಸ್ ಹಾಕಬೇಕು. ಆವಾಗ ಆ ಒಂದು ನಾವು ದೇವರಿಗೆ ಗೌರವ ಕೊಡಬೇಕು ಸರ್, ಅದು ಕೊಡ್ತಾ ಇಲ್ಲ. ಇದೊಂದೇ ಅಲ್ಲ, ನಾವು ಈ ಸಿಂಬಲ್ಸ್ನ ಕಲ್ತ್ಕೊಂಡ್ರೆ ನಾವು ಹಾಕೋ ಬಟ್ಟೆ, ಮನೆ, ತಿನ್ನೋ ಊಟ, ರೇಷನ್ನು, ನೀರು ಎಲ್ಲ ಕಡೆಗೆ ಹಾಕೊಂಡ್ಬಿಡ್ಬೋದು. ಎಲ್ಲ ಕಡೆಗೆ ಸ್ಪಿರಿಚುವಲ್ ವಾಟ್ರು.
ಸೂಪರ್.
ಆ ರೀತಿ ಸರ್ ಓಡಾಡೋ ಗಾಡಿ ಕೂಡ ನೀವು ಸಿಂಬಲ್ನ ಹಾಕ್ಕೊಂಡು ಓಡಾಡಿ ಸರ್, ಪ್ರೊಟೆಕ್ಷನ್ ಆಗಿರ್ತೈತೆ. ಕೆಲವರು ಸಾಧನೆ ಮಾಡಬೇಕು ಅಂತಿರ್ತಾರಲ್ಲ, ಎಷ್ಟೊಂದು ಜನಕ್ಕೆ ಇಷ್ಟ, ಸರ್ ನಾನು ಕಲಿಬೇಕು, ಎಷ್ಟೋ ವರ್ಷದಿಂದ ಕಲಿಯೋಕೆ ಆಗ್ತಿಲ್ಲ, ಏನಕ್ಕೆ ಆಗ್ತಿಲ್ಲ? ಕರೆಕ್ಟಿಗೆ ಪ್ರೊಸೀಜರ್ ಯಾರೂ ಹೇಳ್ಕೊಟ್ಟಿಲ್ಲ. ನಮ್ಮ ಹತ್ರ ಕಲ್ತ್ಕೊಂಡೋಗಿ ಮಾಡಲಿ, ಸಾಧನೆ ಮಾಡಬೇಕು. ಇನ್ನೊಬ್ರು ಕೆಲವ್ರು ಕಲ್ತ್ಕೊಂಡೋಗಿದ್ದಾರೆ, ಮಾಡ್ತಿಲ್ಲ. ಈಗಿನ ಜನ್ರೇಷನ್ಗೆ ಬರೀ ಕೆಲಸ ಕಾರ್ಯಗಳ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ. ಅದೊಂದು ಅಟ್ಲೀಸ್ಟು ಈ ಸಿಂಬಲ್ಸ್ ಕಲಿಯೋದ್ರಿಂದ ನಿಮ್ಮಲ್ಲಿ ಎನರ್ಜಿ ಅನ್ನೋದು ಬೂಸ್ಟ್ ಆಗುತ್ತೆ.
ಸೊ ಆದರೆ ಬೇರೆಯವ್ರಿಗೆ ಕೊಟ್ಟಿಲ್ಲ ಅಂದರೂ ಸ್ವತಃ ಅವ್ರಿಗೆ ಒಂದು ಪ್ಲಸ್ಗಳಾಗ್ತವೆ.
ಹೌದು ಹೌದು ಸರ್. ಈ ಕುಂಡಲಿ ಚಕ್ರಸ್ನ ಆ್ಯಕ್ಟಿವೇಟ್ ಮಾಡೋದಕ್ಕೆ ತುಂಬ ಜನ ಅಂದಾಜು ಮೇಲೆ ಮಾಡ್ತಿದ್ದಾರೆ ಸರ್. ಇನ್ಸ್ಟೆಂಟಾಗಿ ಮಾಡ್ಕೊಬೋದು, ವಿತಿನ್ ಎ ಸೆಕೆಂಡ್ಸು. ಅದಕ್ಕೇನು ತುಂಬ ವರ್ಷ ದಿನ ಏನೂ ಬೇಕಾಗಿಲ್ಲ. ಕೆಲವೆಲ್ಲ ಥೆರಪಿಗಳು ಮಾಡಿದ್ದಾರೆ, ಒಂದೊಂದು ವರ್ಷ ಒಂದೊಂದು ಚಕ್ರನ ಹೀಲ್ ಮಾಡೋದಕ್ಕೆ ಒಂದೊಂದು ವರ್ಷ. ಕೆಲವು ಬೋಲ್ ಸೌಂಡ್ ಅಂತೆಲ್ಲ ಮಾಡ್ತಾರೆ, ಗಂಟೆ ಸೌಂಡ್ ನೋಡಿದ್ರಾ?
ಬೇರೆ ಬೇರೆ ಒಂದು ಮೆಥಡ್,
ಆ ಮೆಥಡ್ಗಳಲ್ಲಿ ಮಾಡ್ತಿದ್ದಾರೆ. ನಾವು ಸಿದ್ಧ ಪುರುಷಗಳಾಗಿರೋದಕ್ಕೆ ಇದು ಈಸಿಯಾಗಿ ಎತ್ಕೋತೀವಿ. ಎಲ್ಲಿ ಟ್ಯಾಪ್ ಮಾಡಬೇಕೋ ಟಕರ್ ಅಂತ ಮಾಡ್ಕೊಂಡ್ಬಿಡ್ತೀವಿ. ಅದರಿಂದ ಅದು ಆ್ಯಕ್ಟಿವೇಟ್ ಆಗುತ್ತೆ. ಮೆಡಿಟೇಷನ್ ನೋಡಿ, ಇದನ್ನು ನಾನು ಈ ಪರ್ಫೆಕ್ಷನ್ಗೆ ಬರೋದಕ್ಕೆ ತುಂಬ ಒದ್ಲಾಡಿದ್ದೀನಿ ಸಾರ್. ಇವಾಗ ದಾರಿ ಹುಡುಕ್ತಾ ಇದ್ದೀನಿ, ನಾನು ಇದನ್ನು ಹುಡುಕ್ತಾ ಬಂದೆ ಸರ್.
ತುಂಬ ಅನುಭವಿಸಿ
ಯಾವುದೋ ಸರಿ ಇಲ್ಲ, ನಾನು ಮಾಡ್ತಿರೋದು ಸರಿ ಇಲ್ಲ ಸರಿ ಇಲ್ಲ. ಒಂದಿನ ಕರೆಕ್ಷನ್ಸ್ ಮಾಡ್ತಾ ಮಾಡ್ತಾ ಸರಿ ಅನ್ನೋದು ಬಂತು. ಅದನ್ನು ಮಾಡಿದ ಮೇಲೆ ನೋಡಿ ಎಲ್ಲ ಕನೆಕ್ಟ್ ಆಯಿತು.
ಸರ್.
ಸೊ ಟೈಮ್ ತೊಗೊಂತ ಅಲ್ಲಿವರೆಗೂ.
ಹೌದು, ಈ 7 ಚಕ್ರ ಒಳಗೆ ನೀವು ಟ್ರಾವೆಲ್ ಮಾಡ್ಬೋದು. ನಮ್ಮ ಕುಂಡಲಿ ಚಕ್ರಸಲ್ಲೇ ಟ್ರಾವೆಲ್ ಮಾಡ್ಬೋದು.
ಸೊ ನಮ್ಮದೇ.
7 ಪ್ರಪಂಚ ಸರ್, ಅದು ಸ್ಪಿರಿಚುವಲ್ ವರ್ಲ್ಡ್ ಅದು.
ಓಕೆ, 7 ಒಂದೊಂದು ಕುಂಡಲಿ ಒಂದೊಂದು ಪ್ರಪಂಚ.
ಹೌದು, 7 ಸ್ಪಿರಿಚುವಲ್ ವರ್ಲ್ಡು. ನೀವು ಅಲ್ಲಿ ಹೋದರೆ ನೀವು ಅದರಲ್ಲಿರೋ ದೈವಾಂಶನೇ ಬೇರೆ, ಆ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಸಾಧನೆ ಮಾಡಬೇಕನ್ನೋರಿಗೆ ನಮ್ಮ ಕಡೆಯಿಂದ ಒಳ್ಳೆ ವಿದ್ಯೆನ ಹೇಳ್ಕೊಡ್ತೀವಿ
ಹ್ಞೂ ಸೊ ಅವರು ನಿಮ್ಮನ್ನು ಮಾಮೂಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಬಟ್ ಕೆಲವೊಂದಷ್ಟು ರೆಸ್ಟ್ರಿಕ್ಷನ್ಸು ಏನಾದರೂ ಅವರು ಅಲ್ಲಿಗೆ ನಿಮ್ಮ ಜಾಗಕ್ಕೆ ಬರಬೇಕಾಗುತ್ತಾ ಪ್ರತಿ ಸರಿ, ಇಲ್ಲ ಅವ್ರ ಜಾಗದಲ್ಲೇ ಇದು ಮಾಡ್ಬೋದಾ, ಇಲ್ಲ ಒಂದು ಸರಿ ಬಂದು ಭೇಟಿ ಮಾಡಿದ್ರೆ ಸಾಕಾ?
ಸರ್. ಅವರು ಫೀಸೆಲ್ಲ ಕೊಟ್ಟಾಗಿದ್ಮೇಲೆ ನಾನೇನು ಮಾಡ್ತೀನಿ, ನನ್ನಲ್ಲಿರೋ ಸ್ಪಿರಿಚುವಲ್ ಸಿಂಬಲ್ಸ್ ಎಲ್ಲ ಅವ್ರಿಗೆ ವಾಟ್ಸಪ್ ಮಾಡಿಬಿಡ್ತೀನಿ.
ಹ್ಞೂ
ಅವರು ಮನೆಯಲ್ಲಿ ಚೆನ್ನಾಗಿ ಬರೆದು ಪ್ರಾಕ್ಟೀಸ್ ಮಾಡಿಕೊಂಡು ನನ್ನ ಆಫೀಸಲ್ಲಿ ಬಂದ ಮೇಲೆ ಅಲ್ಲಿ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ತೀನಿ ಹೆಂಗೆ ನೀವು ಮಾಡಬೇಕು ಅಂತ,
ಹ್ಞೂ
ಆ ರೀತಿ. ಸೊ ಹೌದು, ಅವರು ಅಲ್ಲಿ ಬಂದು ಕಲಿಬಾರದು ಸಿಂಬಲ್ಸ್ನ, ಮನೆಯಲ್ಲೇ ಕಲಿತು ಬರಬೇಕು ಸರ್.
ಸೊ ಅಂದರೆ ಒಂದು ಸ್ವಲ್ಪ ಟಚ್ ಇರಬೇಕು. ಹ್ಞೂ
ಇಲ್ಲಿ ಬಂದಾಗ ಹೌದು ಹೇಳ್ಕೊಟ್ಟು ಅವ್ರ ಕೈಲೇ ಪ್ರಾಕ್ಟೀಸ್ ಮಾಡಿಸಿ ಅವರೆಲ್ಲ ಎನರ್ಜಿ ತೋರಿಸ್ತೀನಿ ಅವ್ರದ್ದೇ.
ಹ್ಞೂ ಆವಾಗ ಯಾವ್ಯಾವ ಸಿಂಬಲ್ ಏನೇನು ಅಂತ ನೀವು ಹೇಳ್ಕೊಡ್ತೀರ.
ಇವಾಗ ನಿಮ್ಗೆ ಹೆಂಗೆ ತೋರಿಸಿದ್ನೋ ಹಂಗೆ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಅವರು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಬರಬೇಕು.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ತುಂಬ ಡಿಫ್ರೆಂಟ್ ಇರೋವಂಥ ಒಂದು spiritual vastu ಕಾನ್ಸೆಪ್ಟು. ತುಂಬ ಆಸಕ್ತರು ಇದರಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದವರು, ಇಲ್ಲ ಇದರಲ್ಲಿ ನಾನು ಕಲಿಬೇಕು, ಇದೇನೋ ಒಂದು ಬೇರೆ ಥರ ಐತೆ ಅಂತ ಯಾರಿಗಾದರೂ ತುಂಬ ಒಂದು ನಾನು ಇದನ್ನು ಮಾಡಬೇಕು ಅನ್ನೋ ಒಂದು ಛಲ ಯಾರಿಗೆ ಬಂದಿದ್ದೆ ಅಂಥವ್ರು ಸೊ ಡೈರೆಕ್ಟು ಕಿಶೋರ್ ಸರ್ನ ಕಾಂಟ್ಯಾಕ್ಟ್ ಮಾಡಿದಾಗ ಒಂದಷ್ಟು ಮೆಥಡ್ಸು ಪ್ರೋಸೆಸ್ ಇರುತ್ತೆ. ಸೊ ಅದನ್ನು ಒಂದಷ್ಟು ಫಾಲೋ ಮಾಡಿಸ್ಕೋತಾರೆ. ಅದಾದಮೇಲೆ ಅವ್ರಿಗೆ ಗೊತ್ತಿರೋ ವಿಚಾರಗಳನ್ನೆಲ್ಲನೂ ಸ್ಲೋ ಆಗಿ ಕಲಿಸ್ತಾರೆ. ಯಾಕಂದರೆ ಒಂದೇ ಸರಿ ಕಲಿತರೂ ಕೂಡ ಇದು ಗೊತ್ತಾಗಲ್ಲ. ಹಾಗಾಗಿ ಆಸಕ್ತಿ ಇರೋರು ಮಾತ್ರ ಈ ವಿದ್ಯೆನ ಕಲಿಬೇಕು ಅನ್ನೋರು ಸಂಪರ್ಕ ಮಾಡಿ. ಅದು ಬಿಟ್ಟು ಬೇರೆ ಬೇರೆ ಸಮಸ್ಯೆಗಳು ಇದ್ದವರು ಕೂಡ ಹೋದರೆ ಅವ್ರ ಸಮಸ್ಯೆಗಳನ್ನ ಬಗೆಹರಿಸೋ ಒಂದಷ್ಟು ವಿಧಾನಗಳನ್ನ ಪ್ರಾಕ್ಟಿಕಲಾಗಿ ತೋರಿಸಿ ಅವ್ರು ಹೇಳ್ತಾವ್ರೆ, ಅದನ್ನು ಅವ್ರು ಮಾಡ್ತಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.